ಯೋಜನಾ ಪ್ರಾಧಿಕಾರದ ಅಧಿಕಾರವನ್ನು ಇವತ್ತು ಸ್ವೀಕಾರ ಮಾಡುವ ಈ ಸುದ ಸುಸಂದರ್ಭದಲ್ಲಿ ನೆರೆದ ಎಲ್ಲರಿಗೂ ಹಾಗೂ ನಮ್ಮ ಪತ್ರಕರ್ತ ಬಂಧುಗಳಿಗೂ ವಂದಿಸುತ್ತಾ, ನಮ್ಮ ಕಾಪು ಯೋಜನಾ ಪ್ರಾಧಿಕಾರವು ಎರಡು ಟರ್ಮಲ್ಲಿ ದಿವಾಕರ್ ಶೆಟ್ಟರು ಹಾಗೂ ಸುಧಾಮ ಶೆಟ್ಟರು ನಡೆಸಿಕೊಂಡು ಬಂದಿರುತ್ತಾರೆ. ಈಗ ತಾನೇ ನಮ್ಮ ಕರ್ನಾಟಕ ಸರ್ಕಾರದ ಆದೇಶದಂತೆ ಇವತ್ತು ನಾನು ಅಧಿಕಾರವನ್ನು ವಹಿಸಿಕೊಳ್ಳುತ್ತಾ ಇದ್ದೇನೆ. ನಮ್ಮ ಈ ಪ್ರಾಧಿಕಾರಕ್ಕೆ ಎಂಟು ಗ್ರಾಮದ ಕೆಲಸ ಮಾಡಲಿದೆ. ಎಂಟು ಗ್ರಾಮದಲ್ಲಿ ಯಾವುದೇ ನಮ್ಮ ಯೋಜನಾ ಪ್ರಾಧಿಕಾರದಲ್ಲಿ ಆಗುವ ಕೆಲಸ ಕಾರ್ಯಗಳಿದ್ದರೆ ನಾವು ಯಾವುದೇ ತಾರತಮ್ಯವಿಲ್ಲದೆ ಎಲ್ಲವನ್ನು ಕೂಲಂಕಷವಾಗಿ ಪರಿಶೀಲಿಸಿ ನಮ್ಮ ಶಕ್ತಿ ಮೀರಿ ದುಡಿತೇವೆ ಎಂದು ಹೇಳಲು ಇಚ್ಛೆ ಪಡ್ತೇನೆ.
ಇದನ್ನು ಪರಿಹರಿಸಲಿಕ್ಕೆ ಯಾವ ರೀತಿಯಲ್ಲಿ?
ನಾವು ಹಲವಾರು ಸಮಸ್ಯೆಗಳು ಇರಬಹುದು. ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಮಾತಾಡಿ, ನಾವು ಸದಸ್ಯರಿದ್ದೇವೆ ಯೋಜನಾ ಪ್ರಾಧಿಕಾರದ, ಹಾಗೂ ನಮ್ಮ ನಾಯಕರಾದ ವಿನಯ್ ಕುಮಾರ್ ಸೊರಕೆಯವರಿದ್ದಾರೆ. ಅವರೊಂದಿಗೆ ಚರ್ಚಿಸಿ ಅದಕ್ಕೆ ಸೂಕ್ತ ಸೂಕ್ತ ಪರಿಹಾರವನ್ನು ಕೊಡಲು ಪ್ರಯತ್ನಿಸ್ತೇವೆ. ಅದೇ ಈಗ ಎರಡು ದಿವಸ ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ, ನಾಲ್ಕು ದಿವಸ ಇಲ್ಲಿದ್ದಾರೆ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಇಲ್ಲೇ ಇರುವ ಹಾಗೆ ನಮ್ಮ ನಾಯಕರಾದ ವಿನಯ್ ಕುಮಾರ್ ಸೊರಕೆ ಅವರ ಹತ್ರ ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳಿಂದ ಮಿನಿಸ್ಟರ್ ಹತ್ರ ಮಾತಾಡಿಸಿ ಅದನ್ನು ಸರಿ ಮಾಡಿಸ್ತೇನೆಂದು ತಿಳಿಸ್ತೇನೆ.
ಈಗ ತಕ್ಕಂಥ ಆರೋಪ ಮೊನ್ನೆ ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಆಗಿತ್ತು. ಸೊ ನೀವೀಗ ಅಧ್ಯಕ್ಷರಾಗಿ ಅದನ್ನು ಯಾವ ರೀತಿಯಲ್ಲಿ ತಡೀಲಿಕ್ಕೆ ಪ್ರಯತ್ನಿಸ್ತೀರಿ?
ಅದು ಇಷ್ಟರ ತನಕ ನನ್ನ ಗಮನಕ್ಕೆ, ನಾನು ಇಲ್ಲಿಗೆ ಬರಲಿಲ್ಲ, ಈಗ ಬರ್ತಾ ಇದ್ದೇನೆ. ಇನ್ನು ಮುಂದೆ ಅಂಥ ವ್ಯವಸ್ಥೆ ಇಲ್ಲ ಇರದ ಹಾಗೆ ಸರಿಪಡಿಸಿಕೊಂಡು ನಾವೆಲ್ಲರ ಸದಸ್ಯರನ್ನು ಒಟ್ಟುಗೂಡಿಸಿ ಮಾಡುತ್ತೇವೆ ಎನ್ನುವ ಭರವಸೆಯನ್ನು ಕೊಡ್ತಾ ಇದ್ದೇನೆ. ಇಷ್ಟರ ತನಕ ನನಗೆ ಏನು ಅದರ ವಿಷಯ ಎಲ್ಲ ಗೊತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳನ್ನೇ ಮಾತಾಡಿ ಅದು ಯಾವುದು ಬ್ಯಾಲೆನ್ಸ್ ಇದೆ ಅದನ್ನು ಕೊಡುವ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ.
ಈಗ ಅಧಿಕ.
ಹರೀಶ್ ನಾಯ್ಕರವರು ಇವತ್ತು ಪದಗ್ರಹಣ ನಡೆಸಿದ್ದಾರೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಅವರಿಗೆ ಶುಭಾಶಯಗಳನ್ನ, ಅಭಿನಂದನೆಗಳನ್ನ ಸಲ್ಲಿಕೆ ಮಾಡಿದ್ದೀರಿ. ಶ್ರೀಯುತ ದಿವಾಕರ್ ಶೆಟ್ಟರವರು ಇಲ್ಲಿಯ ನಗರ ಪ್ರಾಧಿಕಾರದ ಪ್ರಥಮ ಅಧ್ಯಕ್ಷರಾಗಿದ್ದರು. ಪ್ರಾಧಿಕಾರದ ಬಗ್ಗೆ ಅವರಿಗೆ ಸಾಕಷ್ಟು ಅನುಭವ ಕೂಡ ಇದೆ. ಹಾಗಾಗಿ ಅವರ ಸಲಹೆ ಸೂಚನೆಗಳು ಕೂಡ ಪಡಿಬೇಕು. ಪ್ರಾಧಿಕಾರ ಕಾಪುನಲ್ಲಿ ಆಗಿರುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದು ಪಟ್ಟಣ ವ್ಯವಸ್ಥಿತವಾಗಿ ಬೆಳವಣಿಗೆ ಆಗಬೇಕಾಗಿದ್ರೆ ಪ್ರಾಧಿಕಾರದ ಅವಶ್ಯಕತೆ ಇರ್ತದೆ. ಪ್ರಾಧಿಕಾರದ ಕೆಲಸ ಬರೀ ನೈನ್ ಲೆವೆಲ್ ಕೊಡುವಂಥದ್ದು ಮಾತ್ರ ಅಲ್ಲ. ಪ್ರಾಧಿಕಾರದ ಕೆಲಸ ಕಾರ್ಯ ಇವತ್ತು ಒಂದು ನೀಲಿ ನಕಾಶೆಯನ್ನು ರೆಡಿ ಮಾಡಿಕೊಂಡು ಮಾಸ್ಟರ್ ಪ್ಲಾನ್ ಮಾಡಿ ನಂತರ ಬೈಲಾ ಮಾಡಿಕೊಂಡು, ಬೈಲಾ ಕೂಡ ಆಗಲಿಲ್ಲ, ಬೈಲಾ ಉಡುಪಿಯ ಬೈಲಾ ಪ್ರಕಾರ ಇದು ನಡೀತಾ ಉಂಟು. ಹಾಗಾಗಿ ಕೆಲವು ಸಮಸ್ಯೆಗಳು ಕೂಡ ಉಂಟು. ಪ್ರತ್ಯೇಕವಂತ ಬೈಲಾ ಆಗಬೇಕು, ಮಾಸ್ಟರ್ ಪ್ಲಾನ್ ಆಗಬೇಕು, ರಿಂಗ್ ರೋಡ್ಗೆ ಯಾವ ರೀತಿ ಅನ್ನೋದ್ರ ಬಗ್ಗೆ ಕೂಡ ಮಾಸ್ಟರ್ ಪ್ಲಾನ್ ಅಲ್ಲಿ ಸೇರ್ಪಡೆ ಆಗಬೇಕು. ನಂತರ ಒಂದು ಪಟ್ಟಣ ಅಂತ ಹೇಳಿದ್ರೆ ಇಷ್ಟು ಪರ್ಸೆಂಟು ವಸತಿ ಇರಬೇಕು, ಇಷ್ಟು ಪರ್ಸೆಂಟು ಕಮರ್ಷಿಯಲ್ ಇರಬೇಕು, ಇಷ್ಟು ಪರ್ಸೆಂಟು ಕೃಷಿ ಇರಬೇಕು ಅಂತೇಳಿ ಇದೆ. ಅವೆಲ್ಲವೂ ಕೂಡ ಆದಷ್ಟು ಶೀಘ್ರವಾಗಿ, ಯಾಕಂತ ಹೇಳಿದ್ರೆ ಪ್ರಾಧಿಕಾರ ಆದಂಥ ಸಮಯದಲ್ಲೇ ನಾನು ಹತ್ತು ಲಕ್ಷ ರೂಪಾಯಿ ಮಾಸ್ಟರ್ ಪ್ಲಾನ್ ಮಾಡಲಿಕ್ಕೆ ನಾನು ಆವಾಗಲೇ ಸರ್ಕಾರದಿಂದ, ನಮ್ಮ ನಗರ ಬೆಂಗಳೂರು ನಗರ ಪ್ರಾಧಿಕಾರದಿಂದ ರವಾನೆ ಮಾಡಿದ್ದೆ. ಇಷ್ಟುವರೆಗೆ ಮಾಸ್ಟರ್ ಪ್ಲಾನ್ ಆಗಲಿಲ್ಲ, ಇದಕ್ಕೆ ಬೈಲಾ ಕೂಡ ಆಗಲಿಲ್ಲ. ಆ ಬೈಲಾ ಆಗಬೇಕು, ಮಾಸ್ಟರ್ ಪ್ಲಾನ್ ಆಗಬೇಕು. ಇಲ್ಲಿ ಕೆಲವು ಸಮಸ್ಯೆಗಳು ಕೂಡ ಉಂಟು. ಇಲ್ಲಿ ಪಂಚಾಯತ್ ಇರುವಾಗ ಆದಂಥ ಲೇಔಟ್ಗಳ ಬಗ್ಗೆ ಹೆಚ್ಚು ನಿಮಿಷ ಕೆಲವೊಂದು ಸರಿಯಾದ ರೀತಿಯಲ್ಲಿ ಲೇಔಟ್ಗಳು ಕೂಡ ಅದು ಕಾನೂನುಬದ್ಧವಾಗಿ ಆಗದ ಕಾರಣ ಕೆಲವೊಂದು ಲೋಪದೋಷಗಳಾಗಿದೆ. ಅದನ್ನ ನಗರಾಭಿವೃದ್ಧಿ ಸಚಿವರು ಮತ್ತು ನಗರ ಪ್ರಧಾನ ಕಾರ್ಯದರ್ಶಿಗಳ ಗಮನಕ್ಕೆ ಕೂಡ ನಾವು ತಂದಿದ್ದೇವೆ. ಅವರು ಹೇಳಿದ್ದಾರೆ, ನಾವು ಇದಕ್ಕೆ ಬಿ ಖಾತೆ ಕೊಡ್ತೇವೆ ಅಂತೇಳಿ. ಇವಾಗಲೇ ಬೆಂಗಳೂರಿನಂತ ಪಟ್ಟಣದಲ್ಲಿ ಬಿ ಖಾತೆ ಕೊಡುವಂತ ಕೆಲಸ ಕಾರ್ಯ ಪ್ರಾರಂಭ ಆಗಿದೆ. ಇದನ್ನ ಎಲ್ಲ ರಾಜ್ಯದಾದ್ಯಂತ ಇವಾಗಲೇ ಮೊನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಗ್ರಾಮಾಂತರ ಪ್ರದೇಶ ಕೂಡ ಬಿ ಖಾತೆಯ ಬಗ್ಗೆ ವಿಸ್ತರಣೆ ಮಾಡ್ತೇವೆ ಅಂತೇಳಿ. ಅದು ಒಂದು ವೇಳೆ ಬಿ ಖಾತೆ ಕೊಡುವಂತ ರೀತಿ ವ್ಯವಸ್ಥೆ ಆದ್ರೆ ಸಾಧಾರಣ ಎಂಬತ್ತು ಪರ್ಸೆಂಟ್ ಇಲ್ಲಿಯ ಸಮಸ್ಯೆಗಳು ಪರಿಹಾರ ಆಗುವಂತ ಅವಕಾಶ ಇರ್ತದೆ. ಹಾಗಾಗಿ ಅಸೆಟ್ ಕ್ರಿಯೇಷನ್ ಮಾಡಬೇಕು. ಈ ನಗರ ಪ್ರಾಧಿಕಾರಕ್ಕೆ ಅಸೆಟ್ ಕ್ರಿಯೇಷನ್ ಮಾಡುವಂಥದ್ದು ಈ ಪ್ರದೇಶದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಅಸೆಟ್ ಕ್ರಿಯೇಷನ್ ಮಾಡಿ ಲಾಭದಾಯಕವಾಗಿ ನಗರ ಪ್ರಾಧಿಕಾರ ನಡೆಯುವಂತ ರೀತಿಯಲ್ಲಿ ಕೂಡ ವ್ಯವಸ್ಥೆ ಮಾಡಬೇಕು. ಇವೆಲ್ಲವೂ ಕೂಡ ಪ್ರತಿಯೊಂದು ಕೂಡ ನಗರ ಪ್ರಾಧಿಕಾರಕ್ಕೆ ಇದೆ. ನಗರ ಪ್ರಾಧಿಕಾರ ಅಂತ ಹೇಳಿದ್ರೆ ಹೆಚ್ಚಿನ ಅಂಶ ಒಂದು ವ್ಯವಸ್ಥಿತವಾಗಿ ನಮ್ಮ ಕಾಪುವನ್ನ ಇವತ್ತು ಅಭಿವೃದ್ಧಿಪಡಿಸುವಂತ ರೀತಿಯ ಒಂದು ಸಂಸ್ಥೆ. ಆಯ್ಕೆಯಾದಂತ Vikram ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಕೆ ಮಾಡ್ತೇನೆ. ಅದೇ ರೀತಿಯಾಗಿ ಇವತ್ತು ಸದಸ್ಯರಾದಂಥ ಶ್ರೀಯುತ ಸಾದಿಕ್ರವರು, ಅವರು ಅನುಭವ ಕೂಡ ಇದೆ. ಅದೇ ರೀತಿಯಾಗಿ ಲಕ್ಷ್ಮೀಶ್ರವರು ಕೂಡ ಅವರಿಗೆ ಸಾಕಷ್ಟು ರೀತಿಯ ಅನುಭವ ಇದೆ. ಹರೀಶ್ ನಾಯ್ಕರವರು ಕೂಡ ಇವತ್ತು ಹಿಂದೆ ಪುರಸಭೆಯಲ್ಲಿ ಇವತ್ತು ಸದಸ್ಯರಾಗಿದ್ದರು, ಇವತ್ತು ಇದರಲ್ಲಿ ಸದಸ್ಯರಾಗಿದೆ, ಅವರಿಗೆ ಕೂಡ ಅನುಭವ ಇದೆ. ಸಮಗ್ರವಾದಂಥ ಕಾಪುವಿನ ಅಭಿವೃದ್ಧಿಯ ಮಟ್ಟಿಗೆ ನಗರ ಪ್ರಾಧಿಕಾರ ಇವತ್ತು ಚಿಂತನೆ ಮಾಡುವಂಥದ್ದಕ್ಕೆ ಕಾರ್ಯಕ್ರಮ ಹಮ್ಮಿಕೊಳ್ಳುವಂಥ ಕೆಲಸ ಕಾರ್ಯ ಮಾಡಬೇಕು. ನಮ್ಮ ಹತ್ರ ಕೆರೆ ಅಭಿವೃದ್ಧಿ ಮಟ್ಟಿಗೆ ಎಷ್ಟು ಇದೆ ದುಡ್ಡು ಉಂಟು? ಹಾ, ಒಂದು ಬೇಡಿಕೆ ಬಂದಿದೆ, ಐವತ್ತು ಲಕ್ಷ ಇದ್ರೆ ಒಂದು ಬೇಡಿಕೆ ಬಂದಿದೆ, ಅದನ್ನು ಕೂಡ ತಾವು ನಮ್ಮ ಸಮಿತಿಯಲ್ಲಿ ಇಟ್ಟುಕೊಂಡು ಮಂಜೂರಾತಿ ಮಾಡಬಹುದು. ಆ ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ಇಲ್ಲಿಯ ಅಧಿಕಾರಿಯವರು ಕೂಡ ಇದ್ದಾರೆ. ಅವರ ಹೆಸರು ಶ್ರುತಿಯವರು. ಹೆಚ್ಚಿನ ಅಂಶ ಅವರ ನೇತೃತ್ವದಲ್ಲಿ.
ಈ ಒಂದು ಪ್ರಾಧಿಕಾರ ಇಲ್ಲಿ ಅಸ್ತಿತ್ವಕ್ಕೆ ಬಂದ ಸಂದರ್ಭದಲ್ಲಿ ಬಹಳಷ್ಟು ಜಟಿಲವಾದಂಥ ಸಮಸ್ಯೆಗಳು ಇತ್ತು. ಆ ಸಂದರ್ಭದಲ್ಲಿ ನನಗೆ ಧೈರ್ಯ ಏನಂದ್ರೆ, ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು ನಗರ ಯೋಜನಾ ಪ್ರಾಧಿಕಾರದ ಸಂಬಂಧಪಟ್ಟ ಇಲಾಖೆಯಲ್ಲಿ ನಗರಾಭಿವೃದ್ಧಿ ಸಚಿ ಸಚಿವರಾಗಿದ್ದರು. ಆ ಕಾಲದಲ್ಲಿ ಪ್ರಾರಂಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಬಗ್ಗೆ ಜನರಿಗೆ ಬಹಳಷ್ಟು ತಪ್ಪು ತಿಳುವಳಿಕೆ ಇತ್ತು. ಈಗಾಗಲೇ ವಿನಯ್ ಕುಮಾರ್ ಸೊರಕೆ ಅವರು ಹೇಳಿದಾಗೆ ಆ ಸಂದರ್ಭದಲ್ಲಿ ಈ ಒಂದು ನಗರ ಯೋಜನಾ ಪ್ರಾಧಿಕಾರಕ್ಕೆ ಮಾಸ್ಟರ್ ಪ್ಲಾನ್ ಆಗ್ಬೇಕಂತೇಳಿ ಅವರ ಸ್ವತಃ ಮುತುವರ್ಜಿಯಿಂದ ಹತ್ತು ಲಕ್ಷ ರೂಪಾಯಿಯನ್ನ ಆ ದಿನದಲ್ಲಿ ನಮ್ಮ ಖಾತೆಗೆ, ಈ ಒಂದು ನಗರ ಯೋಜನಾ ಪ್ರಾಧಿಕಾರದ ಖಾತೆಗೆ ಅವರು ಹಣವನ್ನ ವರ್ಗಾಯಿಸಿದ್ದಾರೆ. ಪ್ರಾಯಶಃ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಗರ ಯೋಜನಾ ಪ್ರಾಧಿಕಾರ ಆಯಿತು. ಇವತ್ತು ಇಪ್ಪತ್ನಾಲ್ಕು, ಹತ್ತು ವರ್ಷದಲ್ಲಿದ್ದೇವೆ. ಹತ್ತು ವರ್ಷದಲ್ಲಿ ಯಾವುದೇ ಒಂದು ಮಾಸ್ಟರ್ ಪ್ಲಾನ್ ಆಗ್ಲಿಲ್ಲ ಅಂತೇಳಿ ನನ್ನ ಭಾವನೆ. ಪ್ರಾಯಶಃ ಮಾಸ್ಟರ್ ಪ್ಲಾನ್ ಆದ್ರೆ ಇವತ್ತು ನಗರ ಯೋಜನಾ ಪ್ರಾಧಿಕಾರ ಬರುವಾಗ, ಕಾಪುಲ್ಲಿ ಪುರಸಭೆ ಬರುವಾಗ ಬಹಳಷ್ಟು ಜನ ಬೇರೆ ಬೇರೆ ರೀತಿಯ ಪ್ರಸ್ತಾಪವನ್ನ, ಬೇರೆ ಬೇರೆ ರೀತಿಯ ಅಪಸ್ವರವನ್ನ ಎತ್ತಿದ್ದಾರೆ. ಅದು ಎತ್ತುವಂಥದ್ದು ಸ್ವಾಭಾವಿಕ.